ಕೇಂದ್ರೀಯ ಮೃಗಾಲಯ ಪ್ರಾಧಿಕಾರದ ಪ್ರಾಣಿ ವಿನಿಮಯ ಯೋಜನೆಯಡಿಯಲ್ಲಿ ಮಹಾರಾಷ್ಟ್ರದ ಔರಂಗಾಬಾದ್ ಹಾಗೂ ಮಧ್ಯಪ್ರದೇಶದ ಇಂದೋರ್ನಿಂದ ಶಿವಮೊಗ್ಗದ ತಾವರೆಕೊಪ್ಪ ಹುಲಿ ಮತ್ತು ಸಿಂಹಧಾಮಕ್ಕೆ ಹೊಸ ಪ್ರಾಣಿಗಳನ್ನ ಕರೆತರಲಾಗಿದೆ. ಒಟ್ಟು ಆರು ಪ್ರಾಣಿಗಳು ಶಿವಮೊಗ್ಗದ ಹುಲಿ ಮತ್ತು ಸಿಂಹಧಾಮಕ್ಕೆ ಲಗ್ಗೆ ಇಟ್ಟಿದ್ದು, ಅದರಲ್ಲಿ ಮೂರು ರಾಯಲ್ ಬೆಂಗಾಲ್ ಹುಲಿಗಳು ಹಾಗೂ ಎರಡು ಏಷ್ಯಾಟಿಕ್ ಸಿಂಹಗಳು ಹಾಗೂ ಇದರೊಂದಿಗೆ ವಿಶೇಷವಾಗಿ ಒಂದು ಬಿಳಿ ಹುಲಿಯು ಸೇರಿಕೊಂಡಿದೆ.
ಪ್ರತಿ ವರ್ಷಕ್ಕೊಂದ್ಸಲನಾದರೂ ಮಕ್ಕಳ ಜೊತೆಗೆ ಬರ್ತೀವಿ. ಅಂದರೆ ರಜಾದಲ್ಲಿ ಎಂಜಾಯ್ ಮಾಡಲಿ ಅಂತ. ಇನ್ನೊಂದು ಟೂ ಡೇಸ್ ಇದೆಯಲ್ಲ ರಜಾ, so we come with a family, like relations ಇದ್ದರು, ಹಾಗಾಗಿ ಮಕ್ಳಿಗೆ ಇಷ್ಟ ಆಗಲಿ ಅಂತ ಬಂದ್ವಿ. ಹೊಸದಾಗಿ ಮೂರು ಹುಲಿ ತಂದಿದ್ದಾರಂತೆ, ಒಂದು ವೈಟು, ತ್ರೀ ಬೆಂಗಾಲ್ Tiger ತಂದಿದ್ದಾರೆ. ಆ ಮಕ್ಳಿಗೆ ತುಂಬ ಖುಷಿ ಆಯಿತು. ಡ್ರೈವರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಶಿವಮೊಗ್ಗದಲ್ಲೂ ಒಂದು ಹಿಂಗೆ ಝೂ ಇದೆ ಅಂತ ನಮಗೆ ಭಾಳ ಹೆಮ್ಮೆ ಇದೆ.
Tyavarekoppa ಹುಲಿ ಸಿಂಹಧಾಮದಲ್ಲಿ ಈಗ ನಾಲ್ಕು ಹೆಣ್ಣು ಹುಲಿಗಳಿದ್ದು ಅವುಗಳಿಗೆ ವಯಸ್ಸಾಗಿದೆ, ಸಂತಾನಾಭಿವೃದ್ಧಿ ಸಾಮರ್ಥ್ಯ ಕಳೆದುಕೊಂಡಿದ್ದು, ಹೀಗಾಗಿ ಮೃಗಾಲಯದ ಮುಂದಿನ ಇಪ್ಪತ್ತು ವರ್ಷಗಳ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ಹುಲಿಗಳ ಸಂತಾನಾಭಿವೃದ್ಧಿ ಕಾರ್ಯಕ್ಕೆ ಒತ್ತು ನೀಡಲಾಗುತ್ತಿದೆ. ಔರಂಗಾಬಾದ್ನಿಂದ ರುದ್ರ ಹಾಗೂ ಎರಡು ಹೆಣ್ಣು ಹುಲಿಗಳು ಹಾಗೂ ಇಂದೋರ್ನಿಂದ ಒಂದು ಗಂಡು ಹುಲಿಯನ್ನ ತರಲಾಗಿದೆ.
ಹುಲಿಗಳನ್ನ ನೋಡಿದೆ. ಹುಲಿಗಳಲ್ಲಿ ವೈಟ್ Tiger ಮತ್ತು ಬೆಂಗಾಲ್ Tiger ನೋಡಿದೆ. ಇಲ್ಲ, ಒಂದು ಸರ್ತಿ ಸ್ಕೂಲ್ ಟ್ರಿಪ್ಪಲ್ಲಿ ಬಂದಿದ್ದೆ, ಒಂದು ಸರ್ತಿ ಪೇರೆಂಟ್ಸ್ ಜೊತೆಗೆ ಬಂದಿದ್ದೆ.
ಫ್ಯಾಮ್ಲಿ ಜೊತೆ ಒಂದೊಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ನಮ್ಮಿಬ್ಬರು ಮಕ್ಕಳು ತುಂಬ ಖುಷಿಪಟ್ಟರು ಪ್ರಾಣಿಗಳನ್ನೆಲ್ಲ ನೋಡಿ. Safari ಹೋಗಿದ್ವಿ. ಸ್ಟಾರ್ಟಿಂಗ್ ಹೋಗ್ತಾ ಡೀರು, ಸಾಂಬಾ ಡೀರು ಎಲ್ಲ ನೋಡಿದ್ವಿ, ಖುಷಿ ಆಯಿತು. ತದನಂತರ ಪಿಕಾಕ್, ಅದಾದಮೇಲೆ ಹುಲಿ, ಸಿಂಹ ಎಲ್ಲ ನೋಡಿದ್ವಿ. ಒಂದು ಸಿಂಹ ಆಚೆ ಇತ್ತು ಶ್ರಾವಣಿ, ಭದ್ರಾ, ರೋಹಿಣಿ ಅಂತ ನಾಲ್ಕು ಥರದ ಹುಲಿಗಳಿತ್ತು. ಅದಾದ್ಮೇಲೆ ಕಡೆಗೆ ಕಾಡ್ಕೋಣ ನೋಡಿದ್ವಿ, ತುಂಬ ಖುಷಿ ಆಯಿತು. ನಂದೊಂದು ಪುಟ್ಟ ಮಗು, ಒಂದು ಮುಕ್ಕಾಲು ವರ್ಷದ ಮಗುನೂ ಸಹ ಎಂಜಾಯ್ ಮಾಡ್ತು, ಖುಷಿ ಆಯಿತು. ಫೈವ್ ಇಯರ್ಸ್ಗೂ ಈಗೂ ಕಂಪೇರ್ ಮಾಡಿದ್ರೆ ಬಹಳಷ್ಟು ಇಂಪ್ರೂವ್ ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ಇನ್ನಷ್ಟು ಇಂಪ್ರೂವ್ ಮಾಡ್ಬೋದು. ಸೊ that ನಾವು ಹೋಲ್ ಡೇ ಇಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಖುಷಿ ಆಯಿತು.
ಈ ಎಲ್ಲ ಪ್ರಾಣಿಗಳ ಪೈಕಿ ಬಿಳಿ ಹುಲಿ ವಿಶೇಷವಾಗಿದ್ದು, ಬಿಳಿ ಹುಲಿಯನ್ನ ನೋಡಲು ಪ್ರವಾಸಿಗರು ಹುಲಿ ಮತ್ತು ಸಿಂಹಧಾಮದತ್ತ ಮುಖ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹುಲಿ ಮತ್ತು ಸಿಂಹಧಾಮದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಅಮರಾಕ್ಷರ್ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ.
ನಾವು ಔರಂಗಾಬಾದ್ ಝೂ ಮತ್ತು ಇಂಡೋರ್ ಝೂ ಇಂದ C Z A approved animal exchange program ಅಡಿಯಲ್ಲಿ ಸಿಕ್ಸ್ ಬಿಗ್ ಕ್ಯಾಟ್ಸ್ನ ನಾವು ಹೊಸದಾಗಿ ತೊಗೊಂಬಂದಿದ್ದೀವಿ. ಸೊ ಸಿಕ್ಸ್ ಬಿಗ್ ಕ್ಯಾಟ್ಸಲ್ಲಿ ಎರಡು ಏಷ್ಯಾಟಿಕ್ ಲಯನ್ಸ್ ಇದೆ, ಅದು ಇಂಡೋರ್ ಝೂ ಇಂದ ಬಂದಿದೆ. ಆಮೇಲೆ ಇಂಡೋರ್ ಝೂ ಇಂದ ಒಂದು ನಮಗೆ ರಾಯಲ್ ಬೆಂಗಾಲ್ Tiger ಮೇಲ್ ಸಿಕ್ಕಿದೆ. ಆಮೇಲೆ ಔರಂಗಾಬಾದ್ ಝೂ ಇಂದ ನಮಗೆ ಆ, ಮೂರು Tiger ಸಿಕ್ಕಿದೆ. ಅದ್ರಲ್ಲಿ ಒಂದು ವೈಟ್ Tiger ಇದೆ, ಎರಡು ರಾಯಲ್ ಬೆಂಗಾಲ್ Tiger ಫೀಮೇಲ್ ಇದೆ. So first time Shivamogga zoo ಅಲ್ಲಿ ಆ, ಈ ಬಿಗ್ ಕ್ಯಾಟ್ಸ್ ಹೊರ ಸ್ಟೇಟಿಂದ ಬಂದಿರೋದು. ಸೊ ಔಟ್ಸೈಡ್ ಸ್ಟೇಟಿಂದ ಬಂದಿರೋದು ಫಸ್ಟ್ ಟೈಮಿಗೆ ಶಿವಮೊಗ್ಗಗೆ ಬಂದಿದೆ ಅದು. ಆ, ಅದರಲ್ಲಿ ತುಂಬ ಸ್ಪೆಷಲ್ ಆಗಿ ಅಂತ ಅಂದರೆ ವೈಟ್ Tiger, ಅದು ಶಿವಮೊಗ್ಗ ಝೂಗೆ ಫಸ್ಟ್ ಅಡಿಷನ್ ಅದು. ಸೊ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ನಮ್ಮ safari ಎಸ್ಟಾಬ್ಲಿಷ್ ಆಗಿತ್ತು. ಸೊ ಫಸ್ಟ್ ಟೈಮ್ ನಾವು ವೈಟ್ Tiger ತೊಗೊಂಬಂದಿದ್ದೀವಿ. ವೈಟ್ Tiger ಹೆಸರು ವಿಕ್ರಮ್ ಅಂತ. ಆ, ಅದಕ್ಕೆ ಎರಡು ವರ್ಷ ವಯಸ್ಸು. ಆ, ಬಂದಿರೋ ಎಲ್ಲ ಬಿಗ್ ಕ್ಯಾಟ್ಸ್ ತುಂಬ ಯಂಗ್ ಏಜಲ್ಲಿ ಇದ್ದಾವೆ, ಎರಡು ವರ್ಷದಿಂದ ನಾಲ್ಕು ವರ್ಷದ ಒಳಗಡೆ ಇದ್ದಾವೆ. ಸೊ ಎಲ್ಲರೂ ಆ, ಬಂದು ವೀಕ್ಷಣೆ ಮಾಡಿ. ತುಂಬ ಬಿಗ್ ಕ್ಯಾಟ್ಸ್ ಸೆಂಟ್ರಲ್ ಇಂಡಿಯಾದಿಂದ ಬಂದಿರೋ ಕಾರಣ ಅದರಿಂದು ಮೇಕಪ್ ತುಂಬ ಡಿಫ್ರೆಂಟ್ ಆಗಿದೆ. ಬಾಡಿ ಸ್ಟ್ಯಾಚುರ್ ಇರ್ಬೋದು, ಉದ್ದ ತುಂಬ ಜಾಸ್ತಿ ಇದ್ದಾವೆ ಮೇಲ್ ಟೈಗರ್ಸು. ಸೊ ಎಲ್ಲರೂ ತಾವರೆಕೊಪ್ಪಗೆ ಬಂದು ವಿಸಿಟ್ ಮಾಡಿ.